ಉಷಾ ಮೋಹನ್ ಅವರೇ, ನಿಮ್ಮ ಫಸ್ಟ್ ಕಾಮೆಂಟ್.
ಮೊದಲನೇದಾಗಿ ರಾಧಾ ಹಿರೇಗೌಡರವ್ರನ್ನ ನಾವು ಇವಾಗಲ್ಲ, ಮನೆ ಮಗಳು ಅವರು. ಪ್ರತಿಯೊಬ್ಬರು ಅವರನ್ನ, ಪ್ರತಿಯೊಬ್ಬರು ಹೆಣ್ಮಕ್ಳು ಅವರನ್ನ ನೋಡಿ ಬೆಳೆದಿರೋಂಥ ಹೆಣ್ಮಕ್ಳು ಬಹಳಷ್ಟಿದ್ದಾರೆ. ಅದರಲ್ಲೂ ನೀವು ಜರ್ನಲಿಸಮ್ ಫೀಲ್ಡಲ್ಲಿ ನೋಡಿದಾಗ ಕರ್ನಾಟಕದಲ್ಲಿ ಅನೇಕ ಹೆಣ್ಮಕ್ಳು, ನಾನು ಸಹ ಸಾಕಷ್ಟು ಜರ್ನಲಿಸಮ್ ಸೆಷನ್ಸ್ಗಳಿಗೆ ಹೋಗ್ತೀನಿ. ಆಗ ನಿಮ್ಮ ರೋಲ್ ಮಾಡೆಲ್ಗಳು ಯಾರು ಅಂದರೆ ರಾಧಾ ಅವ್ರನ್ನ ಹೇಳಿದಂಥ ಹುಡುಗಿರಿದ್ದಾರೆ. ಸೊ ಅಂಥ ರಾಧಾ ಹಿರೇಗೌಡ ಒಬ್ಬರು ರೋಲ್ ಮಾಡೆಲ್. ಆಕೆ ತನ್ನ ಒಂದು ವೃತ್ತಿಯಲ್ಲಿ ಒಂದು ಹೆಸರುವಾಸಿ ಮಾಡಿ ಅವರು ನಮ್ಮ ಮಹಿಳೆಯರ ಪರವಾಗಿ, ಜನರ ಪರವಾಗಿ ಸಮಸ್ಯೆಗಳನ್ನ ಒಂದು ಧ್ವನಿಯಾಗಿ ಅವರು ಪ್ರಶ್ನೆಗಳನ್ನ ಕೇಳಿದಾಗ ಪ್ರತಿನಿಧಿಗಳು ಅದಕ್ಕೆ ತಕ್ಕ ಉತ್ತರ ಕೊಡಬೇಕಾಗುತ್ತೆ. ಕೊಡೋದಕ್ಕೆ ಬರಲ್ವಾ? ಇಲ್ಲಮ್ಮ, ನಂಗೆ ಉತ್ತರ ಕೊಡೋದಕ್ಕೆ ಬರ್ತಿಲ್ಲ, ಅಥವಾ ಆಮೇಲೆ ಕೊಡ್ತೀನಿ, ಏನೋ ಒಂದು ಉತ್ತರ ಕೊಡ್ಬೋದು. ಆದ್ರೆ ಇವತ್ತು ದೇಶಪಾಂಡೆ ಅವರು ಹಿರಿಯ ನಾಯಕರು, ಬಹಳಷ್ಟು ವರ್ಷಗಳ, ಸುಮಾರು 45 ವರ್ಷಗಳಿಗಿಂತ ಹೆಚ್ಚು ಅನುಭವ ಉಳ್ಳಂತ ರಾಜಕಾರಣಿ, ಹಿರಿಯ ರಾಜಕಾರಣಿ, ಸಾಕಷ್ಟು ಜನರ ಜೊತೆಗೆ ಬೆರ್ತಂತಹ ರಾಜಕಾರಣಿ ಇವತ್ತು ಇಂಥ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಅಂತ ಹೇಳಿದ್ರೆ ಯಾವ ಮಟ್ಟಕ್ಕೆ ಹಿರಿಯ ರಾಜಕಾರಣಿಗಳು ನಮಗೆ ಒಂದು ರೋಲ್ ಮಾಡೆಲ್ ಆಗ್ತಿದ್ದಾರೆ ಅನ್ನೋದನ್ನ ನಾವು ಗಮನಿಸಬೇಕಾಗುತ್ತೆ. ಒಂದು ಮೊದಲನೇ ವಿಚಾರ. ಅದಾದ್ಮೇಲೆ ಬಹಳಷ್ಟು ಒಂದು ಸೊಗಸಾಗಿ ಕಾಂಗ್ರೆಸ್ ಅವ್ರು ಇವತ್ತು ಹೇಳ್ತಾರಲ್ಲ, ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳಿ, ನಾನು ಆಗ್ಲೇ ನಿಮ್ ಚಾನೆಲ್ದು ಕಂಪ್ಲೀಟ್ ನೋಡ್ತಾ ಬರ್ತಿದ್ದೆ ಕವರೇಜ್ ಎಲ್ಲ. ಗ್ಯಾರಂಟಿಗಳನ್ನ ನೀವು ಹೆಣ್ಣು ಮಕ್ಕಳ ಸಬಲೀಕರಣಕ್ಕೆ ಅಂತ ಕೊಡ್ತಾ ಇದೀವಿ. ಅಲ್ಲ ಸ್ವಾಮಿ, ನೀವು ಹೆಣ್ಣು ಮಕ್ಕಳ ಸಬಲೀಕರಣ ಅಂತ ಹೇಳಿದ್ರೆ ಬರೀ ಸಬಲೀಕರಣ ಫ್ರೀಗಳು ಉಚಿತಗಳು ಕೊಟ್ಟು ಅವರಲ್ಲ, ಅವರ ಒಂದು ಮಾಡೆಸ್ಟಿ, ಅವರ ಒಂದು ಗೌರವಕ್ಕೆ ಧಕ್ಕೆಯನ್ನ ನೀವು ಉಂಟು ಮಾಡ್ತಿದ್ದೀರಾ. ಈ ರೀತಿ ಒಂದು ಹೇಳಿಕೆಗಳನ್ನ ಜನಪ್ರತಿನಿಧಿಗಳು ಕೊಟ್ಟು ನಿಮ್ಮನ್ನ ನೋಡಿ ಸಾಕಷ್ಟು ಜನ ಫಾಲೋ ಮಾಡುವಂತಹ ಸ್ಥಿತಿಗಳಿಗೆ ಇವತ್ತು ನೀವು ತಲುಪಿದ್ದೀರಾ. ನಿಮಗೆ ಸ್ವಲ್ಪನೂ ನಾಯಕರಾಗಿದ್ದೀರಾ, ಜನಪ್ರತಿನಿಧಿಗಳು, you are MLA, ಮಿನಿಸ್ಟರ್ಗಳು, ಈ ರೀತಿ ಹಲವಾರು ಪಕ್ಷಗಳಲ್ಲಿ ಇವತ್ತು ಸ್ಟೇಟ್ಮೆಂಟ್ಗಳನ್ನ ಕೊಡ್ತಿದ್ದಾರೆ. ಅಂದ್ರೆ ಒಂದು ಹಿರಿಯ ಪತ್ರಕರ್ತೆ ಇವತ್ತು ನಿಮ್ಮನ್ನ ಪ್ರಶ್ನೆ ಮಾಡ್ತಿದ್ದಾರೆ, ಅದು ತನ್ನ ಸ್ವಂತಕ್ಕಾಗಿ ಅಲ್ಲ, ಜನರಿಗೆ, ಅದರಲ್ಲೂ ವಿಶೇಷವಾಗಿ ಹೆರಿಗೆ ಕಾಣಿಸ್ಕೊಳ್ಳುವಂತ ಮಹಿಳೆಯರಿಗೆ ಎಲ್ಲಿದೆ ಒಂದು ಆಸ್ಪತ್ರೆ ಅಂತ ಕೇಳೋದ್ರಲ್ಲಿ ತಪ್ಪೇನೂ ಇಲ್ಲ. ಅವರ ಕ್ಷೇತ್ರದಲ್ಲಿ ಆಸ್ಪತ್ರೆ ಎಲ್ಲಿದೆ ಅಂತ ಕೇಳ್ತಿದಾರಪ್ಪ, ಅದಕ್ಕೆ ಉತ್ತರ ಕೊಡಿ. You are responsible for that.
ಒಂದು ಈಗಾಗುತ್ತೆ, ಇಲ್ಲ ಆಮೇಲೆ ಆಗುತ್ತೆ, ಇಲ್ಲ ನನ್ನ ಕೈಲಿ ಆಗಲ್ಲ, ಆಗಲ್ಲ ನಮ್ ಕೈಲಿ ಅನ್ನೋದು ಬಿಟ್ಟು ನಿನ್ ಹೆರಿಗೆ ಮಾಡಿಸ್ತಾನ.
ಅದನ್ನ ಬಿಟ್ಟು ನಿಮಗೆ ನಾಲಾಯಕ್ ಉತ್ತರ ಕೊಡ್ತ, ಸಿ ಸಿಂಪಲ್ ಅಷ್ಟೇ ಹೇಳಿ ನೀವು. ಅದನ್ನ ಬಿಟ್ಟು ನೀವೊಂದು ಲೇಡಿಯ ಗೌರವಕ್ಕೆ ಧಕ್ಕೆಯನ್ನು ಉಂಟು ಮಾಡಿದೀರಾ. ನಾನು ಬಹಳ ಮೆಚ್ಕೊಳ್ತೀನಿ ರಾಧಾ ಮೇಡಮ್ ಅವರನ್ನ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಆಕೆ ಮೌನವಾಗಿ ಇದ್ರಂತೆ. I was listening. ನಾನಾಗಿದ್ರೆ ನನಗೆ ಸಿಟ್ಟು ಎತ್ಬಿಟ್ಟಿರೋದು ಸೀರಿಯಸ್ಲಿ. ಸಿ, ಆ ಟೈಮಲ್ಲಿ ಅವರು ಬಹಳ ಒಂದು ತಾಳ್ಮೆಯಿಂದ ಉತ್ತರ ನಂತರ ಕೊಡೋಣ ಅಂತ ಹೇಳಿದಾರಲ್ಲ, ನಿಜವಾಗ್ಲೂ I should actually appreciate her patience also at that time. ಒಬ್ರು ಜರ್ನಲಿಸಮ್ಮು, ಒಂದು ಹೆಣ್ಣಿಗೆ ಒಂದು ತಾಳ್ಮೆ ಅನ್ನೋದು ಎಷ್ಟು ನೋಡಿ, ಹೆಣ್ಣಿಗೆನೆ ತಾಳ್ಮೆ ಬರೋದು, ಆಕೆ ಅಲ್ಲಿ ತೋರಿಸಿದ್ದಾರೆ ಆ ತಾಳ್ಮೆಯನ್ನ. ಇವತ್ತು ನಾವೆಲ್ಲರೂ ಸಹ ಅವರಿಗೋಸ್ಕರ ಬಂದಿದ್ದೀವಿ. ಅವರಿಗೆ ಅಂತ ಹೇಳಿದ್ರೆ ಅವರನ್ನ ಅವರು ಪ್ರತಿನಿಧಿಸ್ತಿರುವಂತ ಎಲ್ಲರ ಮಹಿಳೆಯರು ಅವರು. ಸೊ ಈ ರೀತಿ ಪ್ರತಿಯೊಂದು ಮಹಿಳೆಗೆ ಈ ರೀತಿ ಆಗ್ತಿದೆ ಅನ್ಯಾಯಗಳನ್ನ ಧ್ವನಿ ಎತ್ತಲಿಕ್ಕೆ ನಾವೆಲ್ಲ ಬಂದಿದ್ದೀವಿ. ನಿಜವಾಗ್ಲೂ ಇಂಥ, ನಾನಂತೂ ನಾಲಾಯಕ್ ಸಹ ಅಂತಾನೆ ಹೇಳ್ತೇನೆ, ಇಂಥ ನಾಲಾಯಕ್ ಜನಪ್ರತಿನಿಧಿಗಳು ದಯವಿಟ್ಟು ಮನೇಲಿ ಕುತ್ಕೊಳ್ಳಿ. ನೀವು ಉತ್ತರ ಕೊಡಕ್ ನಿಮಗ್ ಬರ್ಲಿಲ್ಲ ಅಂತ ಹೇಳಿದ್ರೆ ಉತ್ತರನೇ ಕೊಡಬೇಡಿ. ನಿಮ್ಮನ್ನ ಯಾರು ನಾವು ಕಟ್ಟಾಕಿ ಉತ್ತರ ಕೊಡಿ ಅಂತ ಕೇಳ್ತಿಲ್ಲ. ಆದ್ರೆ ನಮ್ಮ ಮಹಿಳೆಯರ ಗೌರವಕ್ಕೆ ಧಕ್ಕೆ ಕೊಡುವಂತಹ ಸ್ಟೇಟ್ಮೆಂಟ್ಗಳಿಗೆ ಈ ಕೂಡಲೇ ಯಾವುದೇ ಪಕ್ಷವಾಗಿಲಿ ತಕ್ಷಣವಾಗಿ ಎಲ್ಲರೂ ಸಹ ಸ್ಟಾಪ್ ಮಾಡ್ಬೇಕಾಗುತ್ತೆ.
Okay madam.
9 ಬಾರಿ MLA ಆದವ್ರು ನೀವು, 9 ಟರ್ಮ್ಸ್ ಕಾನ್ಸ್ಟಿಟ್ಯೂಷನಲ್ ಪೋಸ್ಟಲ್ಲಿ ಇದ್ದವರು, ನೀವು ಈ ಥರ ಹೇಳಿಕೆ ಕೊಟ್ಟಿದ್ದೀರಲ್ಲ, ಇದು ಅಸಂಬದ್ಧ. ಇದು ಒಂದು ಚೂರು ಕ್ಲಾರಿಟಿನೇ ಇಲ್ಲ. ಇದು ಮೋಸ್ಟ್ಲಿ ಅವ್ರ ಫ್ರಸ್ಟ್ರೇಷನ್ ತೋರಿಸ್ತಾ ಇದೆ. ಏನಂದರೆ ಅವ್ರನ್ನ ಏನೂ ಮಾಡಿಲ್ಲ ಸರ್ಕಾರದಲ್ಲಿ, ಇದನ್ನು ಅವ್ರು ಇದ್ರ ಮೇಲೆ ಎತ್ತಾಕೊಂಡಿದ್ದಾರೆ. ಆಮೇಲೆ ಇನ್ನೊಂದು, ರಾಧಾ ಹಿರೇಗೌಡರು ಸಕ್ಸಸ್ಫುಲ್ ಪರ್ಸನ್, ಪತ್ರಿಕೋದ್ಯಮದ ಅಲ್ಟಿಮೇಟ್ಲಿ ಸಕ್ಸಸ್. ನಾವು ನೋಡ್ತಾ ಇರ್ತೀವಿ, ಅವ್ರ ಡಿಸ್ಕಷನ್ ಎಲ್ಲ ನೋಡ್ತಾ ಇದ್ದಾಗ ನಾವು ಈ ಥರ ಆಗಬೇಕಪ್ಪ, ಈ ಥರ ಚೆನ್ನಾಗಿ ನಾವು ಮಾತಾಡಬೇಕು ಅನ್ನೋದು ಎಷ್ಟೊಂದು ಸಲ ನಾವು ಅಂದ್ಕೊಳ್ತಾ ಇರ್ತೀವಿ. ಅಂಥ ಪತ್ರಕರ್ತೆಯ ಕ್ವಶನ್ಗೆ ಇವ್ರು ಉಡಾಫೆ ಕ್ವಶನ್ ಆನ್ಸರ್ ಕೊಟ್ಟಿದಾರಲ್ಲ, ಇವರಲ್ಲದೆ ಇವ್ರು ಆ ಥರ ಉಡಾಫೆ ಆನ್ಸರ್ ಕೊಟ್ಟಾಗ ಸುತ್ತಮುತ್ತ ಇದ್ರು ನೋಡಿ, ಅವ್ರು ನಗದ ಒಂಥರ ಕುಹಕ ನಗಿ ಬೀರಿದ್ರಲ್ಲ, ಅವ್ರಿಗೆ ಏನು ಅನಿಸ್ಲಿಲ್ವಾ?
ಎಕ್ಸಾಕ್ಟ್ಲಿ,
ನಮ್ಮ ಕ್ಷೇತ್ರಕ್ಕೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೇಕು ಅಂತ ಅವ್ರಿಗೆ ಅನಿಸ್ಲಿಲ್ವಾ? ಆಮೇಲೆ ರಾಧಾ ಹಿರೇಗೌಡ ಪೇಷಂಟ್ಸ್ ನಿಜವಾಗ್ಲೂ ಇವ್ರು ಹೇಳ್ದಂಗೆ ನಾವು ಒಪ್ಪಲೇಬೇಕು. ನನ್ನಂತವಳಾಗಿದೆ, ನಾನು ಸರಿಯಾಗಿ ಕ್ವಶನ್ ಮಾಡ್ತಾ ಇದ್ದೆ ಅವ್ರಿಗೆ. ನಿಮಗೇನು ನೈತಿಕತೆ ಇದೆ ರೀ ನೀವು ಈ ಥರ ಸ್ಟೇಟ್ಮೆಂಟ್ ಕೊಡೋಕ್ಕಿಂತ? ಇನ್ನೊಂದು ಹೇಳ್ತೀನಿ ಕೇಳ ಒಂದು ಮೇಡಮ್, ಇವ್ರು ಏನು ಗೊತ್ತಾ, ಇವ್ರದ್ದೇನು ಅಂದರೆ ಇವ್ರಿಗೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಮಾಡೋ ಉದ್ದೇಶ ಇಲ್ಲ.
Okay
ಅಲ್ಲೇನಾಗಿದೆ, ಶಕ್ತಿ ಯೋಜನೆ ಇದೆಯಲ್ಲ, ಶಕ್ತಿ ಯೋಜನೆನ ಇನ್ನೊಂದು ಕ್ಷೇತ್ರಕ್ಕೆ ಕರೆಸಿ ಒಂದು ಗರ್ಭಿಣಿ ಸ್ತ್ರೀಯರನ್ನ ಬಸ್ಸಲ್ಲಿ ಕುಣಿಸಿ ಅಲ್ಲಿಂದ ಕರ್ಕೊಂಡೋಗಿ ಹೆರಿಗೆ ಮಾಡಿದಾಗ ನಮ್ಮ ಶಕ್ತಿ ಯೋಜನೆಯಿಂದ ಬೆನಿಫಿಟ್ ಆಯಿತು ಅನ್ನೋದನ್ನ ಅವ್ರು ಪಡ್ಕೋಬೇಕು. ಅವ್ರ credit should go to the government. ನೀವು ಸಿದ್ದರಾಮಯ್ಯ ಅವರೇ, ನಿಮ್ಗೆ ಬುದ್ಧಿ ಇಲ್ಲ.
ನನಗೇನು ಅನ್ಸುತ್ತೆ ಅಂದರೆ,
ಹೌದು, ಇದು ನಾವೆಲ್ಲ ಇದನ್ನ ತಗೋಬೋದು, ಅನಲೈಸ್ ಮಾಡ್ಬೋದು ಇನ್ ಆಲ್ the backgrounds. ಇವ್ರಿಗೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡಬೇಕು ಅಂತ ಇತ್ತು ತಾನೆ. ಇದು ಇವ್ರು ಫಾರ್ ಎಕ್ಸಾಂಪಲ್ ನಿಮ್ಗೆ ಆಗಲ್ಲ ತಾನೆ ಅನುದಾನ ನೀವು
okay, ಇದೆಲ್ಲ ಪಕ್ಕಕ್ಕಿಡೋಣ. ರಾಜಕೀಯ ನಾಯಕರುಗಳು, ಕಾಂಗ್ರೆಸ್
ಹಾಂ,
ಮೇಡಮ್ ಇಲ್ಲಿ ಕೇಳಿ,
ಪಕ್ಷ ಯಾರ್ ಗರಡಿಯಲ್ಲಿ ಬೆಳೆದಿರೋದು ಹೇಳಿ, ಯಾರು ಗರಡಿಯಲ್ಲಿ ಪಳಗಿರೋದು?
ಸೋನಿಯಾ
ಈಗಲೂ ಅಷ್ಟೇ ಮಾತೆತ್ತಿದ್ರೆ ಸೋನಿಯಾ ಗಾಂಧಿ ನಮ್ಮ ಪಕ್ಷದ ತಾಯಿ ಇದ್ದಂತೆ ಅಂತಾರೆ.
ಕರೆಕ್ಟ್, ಅವ್ರು ಹೇಳ್ತಾರೆ
ಸೋನಿಯಾ ಗಾಂಧಿ ಒಬ್ಬರೇ ಹೆಣ್ಮಗ್ಳ ರಾಜ್ಯದಲ್ಲಿ, ದೇಶದಲ್ಲಿ? ಉಳಿದಿರೋರು ಹೆಣ್ಮಕ್ಳಲ್ವಾ? ನಿಮ್ಮ ಶಕ್ತಿ ಯೋಜನೆ ಯಾರಿಗೋಸ್ಕರ? ನಿಮ್ಮ 2000 ರೂಪಾಯಿ ದುಡ್ಡು ಯಾವುದು ಗೃಹಲಕ್ಷ್ಮಿ ಯಾರಿಗೋಸ್ಕರ? ಯಾರು ಕೇಳಿದ್ರು?
ನಿಮಗೋಸ್ಕರ.
ಯಾರು ಕೇಳಿದ್ರು?
ಎಷ್ಟೋ ಜನ ಅಪೋಸ್ ಮಾಡ್ತಾರೆ.
ಹೆಣ್ಮಕ್ಳಿಗೆ ಹೀನಾಯವಾಗಿ ಅನ್ನು, ಸೂಕ್ಷ್ಮತೆ ಇಲ್ದಲೇ ಇರೋ ರೀತಿಯಲ್ಲಿ ಮಾತಾಡು, ನಿನ್ನ ನಾಲ್ಗೆಯ ಚಪಲವನ್ನ ಬೇಕಾದಂಗೆ ತೀರಿಸ್ಕೋ, ನಾನು 2000 ರೂಪಾಯಿ ಕೊಟ್ಟದನ್ನ ಮುಚ್ಚಾಕ್ತೀನಿ ಅಂದ್ರೆ ಆಗತ್ತಾ?
ಎಕ್ಸಾಕ್ಟ್ಲಿ,
ಎಸ್
ಇದಾ ನೀವು
ಖಂಡಿತ ಇಲ್ಲ.
ಎಸ್
ಹೆಣ್ಮಕ್ಳಿಗೆ ಕೊಡ್ತಾ ಇರೋ ಗೌರವ? ಇದು ಪ್ರಶ್ನೆ.
ಎಸ್.
ರಾಧಾ ಹಿರೇಗೌಡರ್ಗೆ ಅಂದ್ರು ಅನ್ನೋದು ಮಾತ್ರ ಅಲ್ಲ,
ಎಸ್, ಅವರು
She is
ಅಲ್ಲಿ ಯಾವುದೇ
any
representing.
ಹೆಣ್ಣು ಮಗಳಿದ್ದಿದ್ರು ಕೂಡ.
representing, correct.
Oppose ಮಾಡೇ ಮಾಡ್ತಾ ಇದ್ರು.
ಆಮೇಲೆ ಇನ್ನೊಂದು ಪ್ರಶ್ನೆ ನಂದು, ನೀವು ಹೇಳ್ತಾ ಇದ್ರಿ ರಾಧಾ ಹಿರೇಗೌಡರೊಬ್ರು ಮಾಡೆಲ್ ಅಂದ್ರೆ ನಾವೆಲ್ಲರೂ ಮಾದರಿಯಾಗಿ ತಗೊಳ್ಬೇಕು.
Yes, of course,
ಹೌದು,
ಡೆಫಿನೆಟ್ಲಿ ಹೌದು.
role model. She is a very
ಅದ್ರ
S
role model.
ಜೊತೆಗೆ ಅಂಥವ್ರಿಗೆ ಈ ಪರಿಸ್ಥಿತಿ ನಿಂದ ಹೆರಿಗೆ ಆಗ್ಲಿ ಅಂತಾರೆ ಅಂದ್ರೆ ಸಾಮಾನ್ಯ
ಎಸ್.
ಸಾಮಾನ್ಯ, ಕರೆಕ್ಟ್.
ಹೆಣ್ಮಗಳು ಏನೋ ಆಗಲ್ಲ ಅವಳ ಕೈಲಿ, ತೀರಾ ಅಬಲೆ ಇದ್ದಾಳೆ, ಏನೋ ಒಂದು ಕೆಲಸ ಆಗ್ಬೇಕು, ಹೋಗ್ ನಿಂತ್ಕೊಂಡ್ ಕೇಳಿದ್ರೆ ಇಂಥವ್ರು ಹೆಂಗ್ ಬಳಸ್ಕೋಬಹುದು, ಹೆಂಗ್ ನೋಡ್ಬೋದು, ಏನ್ ಅನ್ಬೋದು ಅವ್ರಿಗೆ?
ಅದಕ್ಕೆ ನಾನು ಎಕ್ಸಾಂಪಲ್ ಕೊಡ್ತೀನಿ. ನಾನಿಲ್ಲಿ ರಾಜ್ಯ ಮಹಿಳಾ ಆಯೋಗದ ಒಂದು ವಿಷಯ ತರಕ್ಕೆ ಬಯಸ್ತೀನಿ. ಇವತ್ತು ನಮ್ಮ NDA partner ಆಗಿರುವಂಥ HD ಕುಮಾರಸ್ವಾಮಿಯವರು ಫ್ರೀ ಬೀಸ್ ಬಗ್ಗೆ ಈಗ ನಾವೇನು ಚರ್ಚೆ ಮಾಡ್ತಿದ್ದೀವಿ ಆ ಥರ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಕೆಲವ್ರನ್ನೆಲ್ಲ ಹಾಳು ಮಾಡ್ತಿದ್ದೀರಾ ನೀವು ಅಂತ. ಅದಕ್ಕೆ ಅವರು ಸುಮೋಟೋ ಕೇಸ್ ಫೈಲ್ ಮಾಡ್ಕೊಳ್ಳುತ್ತೆ ರಾಜ್ಯ ಮಹಿಳಾ ಆಯೋಗ. ಮತ್ತು ಬೇರೆ ಬೇರೆ ವಿಷಯದಲ್ಲಿ ನಾನು ನಿಮ್ಮ ಜೊತೆಲಿ ಇದ್ದೀನಿ ಅಂತ ಬಂದು ಸ್ಟೇಟ್ಮೆಂಟ್ ಕೊಡುತ್ತೆ. ಆದರೆ ಇವತ್ತು ಒಬ್ಬರು ಪತ್ರಕರ್ತೆ, ರಾಜಕೀಯೇತರ ವ್ಯಕ್ತಿ ನಡೆದಾಗ ರಾಜ್ಯ ಮಹಿಳಾ ಆಯೋಗ ಎಲ್ಲಿಗೆ ಹೋಗಿದೆ? ರಾಜ್ಯದಲ್ಲಿ ನೇಹ ಹತ್ಯೆ ಆಯಿತು, ಅದಕ್ಕೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಬರಬೇಕಿತ್ತು, ಎಲ್ಲೂ ಮಾಡಿಸೋದಕ್ಕೆ ಅವರು ರೆಕಮೆಂಡೇಶನ್ ಬಿಡಲ್ಲ. ಹಾವೇರಿಯಲ್ಲಿ ಸ್ವಾತಿ ಕೊಲೆ ಆಗುತ್ತೆ, ಹುಬ್ಬಳ್ಳಿಯಲ್ಲಿ ಅಂಜಲಿ ಕೊಲೆ ಆಗತ್ತೆ. ನಿನ್ನೆ ನಿಮಗೆ ಯಾದಗಿರಿಯಲ್ಲಿ 9ನೇ ಕ್ಲಾಸ್ ಓದ್ತಿರೋ ಹುಡುಗಿ.
ಅವರಿಗೆ ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಮಾಡಕ್ಕೆ ಬ್ಯುಸಿ ಇದ್ದಾರೆ ಮೇಡಮ್, ನೀವೆಲ್ಲದನ್ನು ಕೇಳಬೇಡಿ.
ಇನ್ನೊಂದು ಪಾಯಿಂಟ್ ಹೇಳ್ತೀನಿ, ರೀಲ್ಸ್ ಮಾಡೋದ್ರ ಬಗ್ಗೆ ನೀವು ಹೇಳಿ ಆಯ್ತಾ.
ನೀವು
ಅವ್ರು ಯಾದಗಿರಿಯಲ್ಲಿ 9ನೇ ಕ್ಲಾಸ್ ಓದೋ ಹೆಣ್ಣು ಮಗುಗೆ ಗರ್ಭಿಣಿಯಾಗಿ ಅಲ್ಲೇನೆ ಅದಕ್ಕೆ ಡೆಲಿವರಿ ಆಯಿತು
ಡೆಲಿವರಿ ಆಗಿ
ಗಮನ ಬರ್ಸಿದ್ರ?
ಆಯ್ತಾ. ಒಂದು ಚಿತ್ರದುರ್ಗದಲ್ಲಿ ಹರ್ಷಿತಾ ಒಂದು ಅಂಬೇಡ್ಕರ್ ಶಾಲೆಯಲ್ಲೇ ಕಲಿತಾ ಇದ್ದಂಥ ಹುಡುಗಿ ಕೊಲೆ ಆಗ್ತಾಳೆ. ಇಲ್ಲೆಲ್ಲೂ ಭೇಟಿ ಕೊಡೋಕೆ ಇವ್ರಿಗೆ ಸಮಯ ಇರಲ್ಲ. Is she Congress agent? Is she Congress agent? ಹಾಗಾದ್ರೆ ಕರ್ನಾಟಕ ರಾಜ್ಯದ ಮಹಿಳೆಯರ ಪಾಲಾಗಿ ರಾಜ್ಯ ಮಹಿಳಾ ಆಯೋಗ ಬದುಕಿಲ್ವಾಗಿದ್ರೆ
ಈಗೆಲ್ಲ ಸಂಜೆ ಸಂಜೆ ಖಂಡಿಸ್ತೀನಿ ಅಂತ ಹೇಳಿದ್ದಾರೆ. ಈಗ ಸಂಜೆ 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 ಖಂಡಿಸ್ತೀನಿ ಅಂತ ಹೇಳಿದ್ದಾರೆ ಅದನ್ನ.
ಇಲ್ಲ, ಅದನ್ನು ನಾನು ನೋಡಿದೆ, ಅವರ ಒಂದು
ಮುಂದೆ ಯಾಕೆ?
ಸಂಜೆ
ಸ್ಟೇಟ್ಮೆಂಟು ಸಹ ನೋಡಿದೆ. ಅವ್ರು ಹೇಳಿದ್ದು ಅದನ್ನ ನಾನು ಒಪ್ಪೋದಿಲ್ಲ, ಅದನ್ನು ಬಹಳ ಟೈಮ್ ತಗೊಂಡು ಯೋಚನೆ ಮಾಡಿ ಅವರು ಉತ್ತರ ಕೊಡ್ತಿದ್ದಾರೆ.
ಹೇಳ್ಬೇಕಾ ಬೇಡವಾ, ಹೇಳ್ಬೇಕಾ ಬೇಡವಾ ಅಂತ.
ಲಕ್ಷ್ಮಿ ಹೆಬ್ಬಾಳ್ಕರ್ ಕೇಳ್ಬೋದಾಗಿತ್ತಲ್ಲ, ಮಹಿಳಾ ಮತ್ತು ಮಕ್ಕಳ ಸಚಿವೆಯಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳ್ಬೋದಾಗಿತ್ತಲ್ಲ, ಸರ್ ಇದು ನಮ್ಮ ಸರ್ಕಾರಕ್ಕೆ ಪ್ರಾಬ್ಲಮ್ ಆಗುತ್ತೆ, ನೀವು ಒಂದು ಕ್ಷಮೆ ಕೇಳಿ.
ಸಿ, ಸುಮೋಟೋ ಕೇಸ್ ಹಾಕೋಬೋದಾಗಿತ್ತು ಅವರು.
ಕ್ಷಮೆ ಕೇಳಿದ್ರಲ್ಲಿ ತಪ್ಪೇನಿಲ್ಲ. ಈಗ DK Shivakumar ಅವರು ಅದೇನೋ ಶ್ಲೋಕ ಹೇಳಿದ್ರಲ್ಲ ಇದರಲ್ಲಿ, ಕ್ಷಮೆ ಕೇಳಲಿಲ್ವಾ ಇನ್ ಫ್ರಂಟ್ ಆಫ್ ಕರ್ನಾಟಕ ಪೂರ್ತಿ?
ನಾನು ಇದನ್ನ ರೇಸ್ ಮಾಡ್ಬೇಕು ಈ ಕ್ವೆಶನ್, ಮಾತಾಡ್ತೀನಿ, ಬರ್ತೀನಿ.
ಹಂಗೆ ಹೇಳ್ಬೋದಾಗಿತ್ತಲ್ಲ.